ಮಧುಣ ಇರಿ ಒಂದ್ ಸೆಕೆಂಡ್.
ವರ್ಷ ವರ್ಷ ಈ ಆಷಾಢ ಮಾಸದ ರೇವತಿ ನಕ್ಷತ್ರದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಜರುಗುತ್ತೆ. ಅದೇ ರೀತಿ ಇವತ್ತು ಕೂಡ ಅಮ್ಮನವ್ರ ಉತ್ಸವ ನಡೀತಾ ಇದೆ. ನಮಗೆ ಈ ಉತ್ಸವದಲ್ಲಿ ಭಾಗಿಯಾಗೋಕ್ಕೆ ತುಂಬ ಸಂತೋಷ. ಚಾಮುಂಡೇಶ್ವರಿ ಕೃಪೆ ಎಲ್ಲ ಭಕ್ತಾದಿಗಳ ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಎಲ್ಲರ ಪರವಾಗಿ, mysuru ಇನ ಜನತೆ ಪರವಾಗಿ, ಎಲ್ಲರ ಪರವಾಗಿ ಚಾಮುಂಡೇಶ್ವರಿ ಎಲ್ರಿಗೂ, ಚಾಮುಂಡೇಶ್ವರಿ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ.
ಮೇಡಮ್, ಬರದ ಆತಂಕ ಇತ್ತು, ಬಟ್ ಇವತ್ತು ಒಳ್ಳೆ ಮಳೆ ಆಗ್ತಾ ಇದೆ, ಒಳ್ಳೆ ಬೆಳೆ ಜನಕ್ಕೆ.
ಅಂದರೆ ತುಂಬ ಜಾಸ್ತಿನೂ ಮಳೆ ಬೇಡ, ಎಷ್ಟು ಬೇಕೋ ಅಷ್ಟು ಸಾಕು. ಕಾವೇರಿ ನದಿ ಎಲ್ರಿಗೂ ಎಷ್ಟು ನೀರು ಕೊಡೋಕ್ಕೆ ಬೇಕಾಗುತ್ತೋ, ಬೆಳೆ ಬೆಳೆಯೋಕ್ಕೆ, ರೈತರು ಸಮಾಧಾನವಾಗಿರೋಕ್ಕೆ ಎಷ್ಟು ಬೇಕೋ ಬರಲಿ. ಅತಿವೃಷ್ಟಿ ಆದರೆ ಜನರಿಗೆ ತೊಂದರೆ ಆಗುತ್ತೆ. ಎಷ್ಟು ಬೇಕೋ ಸಮವೃಷ್ಟಿಯಾಗಿ ಎಲ್ಲ ದೇಶದ ಜನರು ಕಾವೇರಿ ಮಾತೆಗೂ ನಮಗೆ ನಮಸ್ಕಾರ ಹೇಳಿ ಅವ್ರಿಗೂ ಕೂಡ ಕೇಳ್ಕೊತೀವಿ, ಅತಿವೃಷ್ಟಿ ಬೇಡ, ಸಮವೃಷ್ಟಿಯಾಗಿ ಹರಿದು ಎಲ್ರಿಗೂ ಸಂತೋಷ ಕೊಡಿಸು ಅಂತ ಹೇಳಿ ಬೇಡ್ಕೊತೀವಿ.
ಏ ಅದು ವಿನೋದಣ್ಣನ್ಗೆ ಇದ್ಬಿಡಿ.
ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ರೇವತಿ ನಕ್ಷತ್ರ ದಿನ ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣ ಒಡೆಯರ್ ಅವರು ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ಅಮ್ಮನವರ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ದಿನ ಅವರ ಜನ್ಮ ನಕ್ಷತ್ರನೂ ಕೂಡ. ಸೊ ಈ ನಿಟ್ಟಿನಲ್ಲಿ ಅವರು ಸ್ಥಾಪನೆ ಮಾಡಿದ ದಿನ ನಂತರ ಇವತ್ತುವರೆಗೂ ಅಮ್ಮನವರ ವರ್ಧಂತಿ ಅಂತ ನಾವು ಆಚರಿಸ್ತಾ ಬಂದಿದ್ದೀವಿ. ಆಷಾಢ ಮಾಸದಲ್ಲಿ ಎಲ್ಲ ವಿಶೇಷ ಪೂಜೆಗಳು ಮತ್ತು ಇವತ್ತು ವಿಶೇಷವಾಗಿ ಅಮ್ಮನವರ ವರ್ಧಂತಿ, ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಜನ್ಮ ತಿಂಗಳು ಹಾಗೂ ಜನ್ಮ ನಕ್ಷತ್ರ ಎಂದ ಸ್ಮರಣೆ ಮಾಡ್ತಾ ಅಮ್ಮನವರು ನಾಡಿನ ಸಮಸ್ತ ಜನತೆಗೆ ಒಳ್ಳೆಯ ಆರೋಗ್ಯ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀವಿ. ಆ ಸಂಕಲ್ಪವನ್ನು ಆವತ್ತಿನ ಇವತ್ತುವರೆಗೂ ನಿರಂತರವಾಗಿ ನಮ್ಮ ಪ್ರಾರ್ಥನೆ.
ಯದುವೀರ್ ಅವ್ರಿಗೆ ಸಂಸದರಾಗಿ ಮೊದಲ ವರ್ಧಂತಿ, ತಾಯಿಯವರ ವರ್ಧಂತಿ, ವ್ಯತ್ಯಾಸ ಏನಾರಿತ್ತ?
ಅದು ಇಲ್ಲ, ಆ ಥರ ಏನು ವ್ಯತ್ಯಾಸ ಇಲ್ಲ. ಪಾರಂಪರ್ಯ ನಿರಂತರವಾಗಿ ನಡೆಯುತ್ತೆ, ಅದರಲ್ಲಿ ಏನು ಬದಲಾವಣೆ ಇಲ್ಲ. ನನ್ನ ವೈಯಕ್ತಿಕವಾದ ವೃತ್ತಿ ಜೀವನ ಅದು ಬೇರೆದು, ಇಲ್ಲಿ ಇದು ಪಾರಂಪರೆ ಮುಂದುವರಿತಾ ಹೋಗ್ತಾ ಇದೆ.
ಅಮ್ಮನವ್ರ ಮುಂದೆ ಬಂದಾಗ ಸಂಸದರು ಅಂತ ಇಲ್ಲ,
ನಾನು ಎಲ್ಲ ಬೈಕ್
ಮನೆತನದ್ದು ಇದು ಮುಂದುವರ್ಸ್ಕೊಂಡು ಹೋಗೋದಷ್ಟೆ.
ಗಾಡಿ.
ಇಲ್ಲಿ ಇವತ್ತಿನ ದಿನ ಅವರು ಸಂಸದರಾಗಿ ಬಂದಿದ್ದಾರೆ ಅಂತ ನಾವು ಅನ್ಕೊಂಡಿಲ್ಲ.
ಮೇಡಮ್, ಏನಾರು ಹರಕೆ ಮಾಡ್ಕೊಂಡಿದ್ರು
ಏನಕ್ಕೆ ಹರಕೆ ಮಾಡ್ಕೊ,
ದೇವ್ರಿಗೆ, ಚಾಮುಂಡಮ್ಮನಿಗೆ ಹರಕೆ ಏನಾದ್ರು?
ರಾಜ್ಯ ಇಲ್ಲಿ ಮಳೆ ಬೆಳೆ ಇದ್ರ ಬಗ್ಗೆ
ಅದನ್ನ ಪ್ರಾರ್ಥನೆ ಮಾಡ್ಕೋತೀವಿ. ಹರಕೆ ಅಂತ ಏನಿಲ್ಲ, ದೇವ್ರು ಏನು ಪ್ರೇರಣೆ ಕೊಡ್ತಾಳೋ ಅದು ಮಾಡ್ತೀವಿ.
ಮೇಡಮ್, ತಾಯಿಗೆ ಅದು ವಿಶೇಷವಾಗಿ ಸೀರೆಯನ್ನ ತಾವು ನೀಡಿದ್ರಿ, ಹಾಗಾಗಿ ಏನಾದ್ರು ವಿಶೇಷ ಹರಕೆ ಇತ್ತಾ?
ಅದಕ್ಕೆ ಕೇಳ್ತಾರೆ.
ಇಲ್ಲ, ವಿಶೇಷ ಇಲ್ಲ. ಪ್ರತಿ ವರ್ಷ ವರ್ಧಂತಿಗೆ ನಾವು ಹೇಳಲ್ಲ ಎಲ್ಲವೇ. ಈ ಸತಿನೂ ಹೋದ ವರ್ಷನೇ ಕೊಡಬೇಕಾಗಿತ್ತು, ಆದ ಕಾರಣಾಂತರದಿಂದ ಹೋದ ವರ್ಷ ಆಗಲಿಲ್ಲ. ಈ ಸತಿ ಎರಡು, ಈ ಸತಿ ಮೂಲಮೂರ್ತಿಗೆ ಉತ್ಸವ ಮೂರ್ತಿಗೆ ಎರಡು, ನಮ್ಮದೇನಿಲ್ಲ, ಚಾಮುಂಡೇಶ್ವರಿ ಪ್ರೇರಣೆ ಅಷ್ಟೇ.
ಮೇಡಮ್, KRS ತುಂಬಿದೆ. ತಾವು ಸಹ ಕಳೆದ ಬಾರಿ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಬಂದಿದ್ರಿ.
ಹೌದು,
ಈ ಬಾರಿ ಎಲ್ಲಕ್ಕಿಂತ ಮುಂಚೆ ತುಂಬಿದೆ ಜಲಾಶಯ.
ಒಳ್ಳೇದು, ಹೋಗಬೇಕು. ಈಗ ಸ್ವಲ್ಪ ಇದೆಲ್ಲ ಎಲ್ಲರೂ ಹೋಗೋರೆಲ್ಲ, ತುಂಬ ಜನ ಹೋಗೋರು ಇದ್ದಾರಲ್ಲ, ಅಲ್ಲೆಲ್ಲ ಹೋಗಿ ಪೂಜೆ ಮಾಡ್ಕೊಂಬರ್ಲಿ, ಆಮೇಲೆ ನಾವು ಹೋಗೋಣ.
Thank you madam.
ಬನ್ನಿ.
Thank you.